Kannada Biggboss ನೋಡ್ತೀರಾ?
ಹಾಂ, ನೋಡ್ತಾ ಇದ್ದೀವಿ.
ಅದ್ರೊಳಗಡೆ ಯಾರು ಇಷ್ಟ ಆಗ್ತಾರೆ?
ಯಾರಿಷ್ಟ ಅಂದರೆ ಇವಾಗ ಜಾಸ್ತಿ ಅಂದರೆ ಗಿಲ್ಲಿ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ.
gillinata ಯಾಕೆ ಇಷ್ಟ ಆಗ್ತಾರೆ?
ಗಿಲ್ಲಿ ಅವನಿಗೆ ಪಾಪ ಯಾವ ಇದಕ್ಕೂ ಹೋಗ್ತಾ ಇಲ್ಲ ಅವನು, ಯಾವುದೇ ಒಂದು.
ಆದ್ರೆ ಅವಂದೇ ಜಾಸ್ತಿ ರಗಳೆ ಮನೆಯಲ್ಲಿ.
ಆದರೂ ಇದ್ರೂ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಅವ್ನು, ತಪ್ಪು ಮಾಡ್ತಾ ಇಲ್ಲ.
ಅದಕ್ಕೆ ಚೆನ್ನಾಗಿ, ಅದಕ್ಕೆ ಒಳ್ಳೆಯವ್ರು ಅಂತ ಹೇಳ್ತಾರೆ.
ಮತ್ತೆ biggboss ಮನೆಯಲ್ಲಿ ಎಷ್ಟು ಚಂದ ಚಂದ ಹುಡುಗಿಯರಿದ್ದಾರೆ.
ಹುಡುಗಿಯರೆಲ್ಲ ಇದ್ದಾರೆ, ಅವರೆಲ್ಲ ಒಂದು ಸರಿ ಇದ್ದಂಗೆ ಮತ್ತೊಂದು ಸರಿ ಇರಲ್ಲ.
ಆದ್ರೆ ಕಾವ್ಯ ಅವರು gillinata ಯಾವತ್ತೂ ಬಿಟ್ಕೊಡಂಗಿಲ್ಲ ಅಂತ.
ಇಲ್ಲ, ಆ ಥರ ಏನಿಲ್ಲ, ಬಿಟ್ಕೊಡ್ತಾರೆ.
ಇವ್ರಾಟ ಇವ್ರು ಆಡ್ತಾ ಇದಾರೆ, ಅವ್ರ ಆಟ ಅವ್ರು ಆಡ್ತಾ ಇದಾರೆ.
ಅವ್ರಾಟ ಅವ್ರು ಆಡ್ತಾ ಇದ್ದಾರೆ, ಅದರಲ್ಲೆಲ್ಲ ಏನಿಲ್ಲ.
ಅಶ್ವಿನಿ ಮೇಡಮ್ ಚೆನ್ನಾಗಿ ಆಡ್ತಾ ಇದಾರೆ, ಧ್ರುವಂತ್ ಚೆನ್ನಾಗಿ ಆಡ್ತಾ ಇದಾರೆ.
ಹಾಂ ಹ್ಞೂ ಹೌದು.
ಇರ್ಲಿ ಪರವಾಗಿಲ್ಲ, ಹೇಳಲ್ಲ ಮೇಡಮ್.
ಇಲ್ಲ ಇಲ್ಲ, ಧ್ರುವಂತು ಚೆನ್ನಾಗಿ ಆಡ್ತಾ ಇದ್ದಾರೆ. ಇವಾಗ ಅವ್ರನ್ನ ಇದ್ರಲ್ಲಿ ಇಟ್ಟಿದ್ದಾರಲ್ಲ.
ಧ್ರುವಂತ್ ಅವರು ಅವಾಗವಾಗ ನಾಗವಲ್ಲಿ ತರ ಆಡೋದು ಯಾಕೆ ಅಂತ?
<laughs> ಏನೋ ಅವರು ಮಂಗಳೂರು ಕಡೆಯವ್ರಲ್ವ, ಅವ್ರ ಅಭ್ಯಾಸ ಅದು.
ರಕ್ಷಿತಾ ಅವರು ಧ್ರುವಂತ್ ಅವ್ರಂತ ಬಂದ್ರೆ ಯಾರನ್ನ ಇಷ್ಟ ಆಗುತ್ತಾರೆ ನಿಮಗೆ?
ಹುಡುಗಿ ರಕ್ಷಿತನೇ ಇಷ್ಟ.
ರಕ್ಷಿತಾ ಚೆನ್ನಾಗಿ ಆಟ ಆಡ್ತಿದಾರಾ?
ಆಟ ಆಡ್ತಾ ಇದ್ದಾಳೆ,
ಈ ಸಲ ಟಾಪ್ 5 ಒಳಗಡೆ ರಕ್ಷಿತಾ ಇರ್ಬೋದಾ?
ಇರ್ಬೋದು.
ಆಟ
ಒಳ್ಳೆ ಆಟ ಚೆನ್ನಾಗಿ ಆಡ್ತಾ ಇದ್ದಾಳೆ, ಓಪನ್ ಇದ್ರಲ್ಲಿ ಆಡ್ತಾ ಇದ್ದಾಳೆ, ಮುಚ್ಚು ಮರೆ ಇಲ್ದಿರ ಮಾತಾಡ್ತಾ ಇದ್ದೆ ಹುಡುಗಿ, ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ.
ಮತ್ತೆ ಸ್ಪಂದನ ಹೇಗೆ ಆಟ ಆಡ್ತಿದ್ದಾರೆ?
ಸಂಧಾನಪ್ಪ ಒಂದು ಕಡೆ ಮತ್ತೊಂದು ಕಡೆ ಸ್ವಲ್ಪ ಅದು ಮಳ್ಳಿ ಮಳ್ಳಿ ಕೆಲಸ.
ಹಾಗಾದ್ರೆ ಡೌರಾಣಿ ಅಂತಂದ್ರೆ biggboss ಮನೆ ಒಳಗಡೆ ಯಾರು?
ಡೌರಾಣಿ ಅಂದರೆ ಅವಳೆ ಸ್ಪಂದನನೇ.
ಖಡಕ್ ಎಲ್ಲದಕ್ಕೂ ಉತ್ತರ ಕೊಡೋರು ಯಾರು?
ಖಡಕ್ ಉತ್ತರ ಕೊಡೋದು ಅಶ್ವಿನಿ ಮೇಡಮ್. ಯಾವುದು ಮುಚ್ಚು ಮರೆ ಇಲ್ದಿರ ಉತ್ತರ ಕೊಡ್ತಾರೆ ಡೈರೆಕ್ಟಾಗಿ.
ಇವಾಗ ರಜತ್ ಮತ್ತೆ ಚೈತ್ರ ರೀ ಎಂಟ್ರಿ ಕೊಟ್ಟಿದ್ದಾರೆ.
ಅವ್ರದ್ದು ಸ್ವಲ್ಪ ಜಾಸ್ತಿ ಆಗಿದೆ ಇಬ್ಬರದು. ಹೋದ್ಸಲ ಸ್ವಲ್ಪ ಮೆತ್ತಗಿದ್ರು, ಇವಾಗ ಮೊದಲೇ ಅದು ಚೈತ್ರ ಕುಂದಾಪುರ ಸ್ವಲ್ಪ ಜಾಸ್ತಿ ಆಗಿದೆ <laughs> ಚೈತ್ರಂದು.